ದೂಪದಾಳ-ಮಲ್ಲಾಪುರ ಪಿಜಿ ಗ್ರಾಮ ಲೆಕ್ಕಾಧಿಕಾರಿಯ ಲಂಚಾವತಾರ, ರೂ.3000 ಹಣ ಕೊಟ್ರೆ ಮಾತ್ರ ಜನನ ಮರಣ ಪ್ರಮಾಣ ಪತ್ರ ವಿತರಣೆ. ಜಮೀನಿನ ಖಾತೆ ವರ್ಗಾವಣೆ ಮಾಡಿಕೊಡಲು ಸಾವಿರಗಟ್ಟಲೆ ಲಂಚ, 3500 ರುಪಾಯಿ ಹಣ ಪಡೆದು ಜನನ ಪ್ರಮಾಣ ನೀಡಿದ್ದು ವಿಡಿಯೋ ಬಹಿರಂಗ. ಗ್ರಾಮ ಲೆಕ್ಕಾಧಿಕಾರಿ ಮಲ್ಲಿಕಾರ್ಜುನ ಹಂಚಿನಾಳ ಎಂಬಾತನ ಲಂಚಾವತಾರ. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಮಲ್ಲಾಪುರ ಪಿಜಿ ಗ್ರಾಮ. ಪ್ರಮಾಣ ನೀಡಲು ಸಾರ್ವಜನಿಕರಿಂದ ರಾಜಾರೋಷವಾಗಿ ಹಣ ವಸೂಲಿ. ಹಣ ಇದ್ರೆ ಮಾತ್ರ ಈತನ ಕಚೇರಿಗೆ ಎಂಟ್ರಿ, ಇಲ್ಲದಿದ್ರೆ ನೋ ಎಂಟ್ರಿ. ಜನನ ಪ್ರಮಾಣ ಪತ್ರಕ್ಕೆ ಯಾಕೆ ಇಷ್ಟು ಹಣ ಸಾರ್ವಜನಿಕರ ಪ್ರಶ್ನೆ. ನಾನೇನು ನಿಮ್ಮನ್ನು ಇನ್ವಿಟೇಶನ್ ಕೊಟ್ಟು ಕರೆದಿಲ್ಲ, ಬೇಕಿದ್ರೆ ಬನ್ನಿ ಎಂದು ಸೊಕ್ಕಿನ ಮಾತು. ಬಂದ ಲಂಚದ ಹಣದಲ್ಲಿ ತಹಶೀಲ್ದಾರನಿಗೆ ಶೇರ್ ಕೊಡಲು ವಿಚಾರ ಬಯಲು.
ಇಟ್ಟ ನೀವು ಇಲ್ಲಿ ರೊಕ್ಕ ವಸೂಲಿ ಮಾಡತ್ತೀರಿ.
ಏಜೆಂಟ್ಗಳು ಇಲ್ಲ ಸರ್, ಏಜೆಂಟ್ಗಳು ಯಾವೂ ಇಲ್ಲ ಸರ್.
ಹಾಂ, ನಿಮ್ಮ ಕರ್ತವ್ಯ ಏನ? ಮತ್ತು ಇಲ್ಲ ಅಂದ ಇವ್ರನ್ನ ಯಾಕೆ ಕುಣ್ಸಿದಾರೆ?
ನನಗೆ ಏನು ಗೊತ್ತಿಲ್ಲ, ನಾನು ನಿಮ್ಗೆ ಬಂದ್
ಹಾಂ, ಮತ್ತು ನಿಲ್ರಿ ಒಂದು ಸೆಕೆಂಡ್ ರೀ. ನೀವೇನಂದ್ರಿ? ಇವ್ರದ್ದು ಏನು ಕೆಲಸ ಐತಿ ಅದನ್ನು ಮುಗಿಸಿ ಕಳ್ಸತ್ತಲ್ಲ ಅವ್ರಿಗೆ ಏರಿಲ್ಲ ನೀವು.
ಅದ ಇಲ್ಲ ಸರ್, ನೀವು
ನನ್ನ ಕಡೆ ವಿಡಿಯೋ ಪ್ರೂಫ್ ಐತ್ರಿ.
ನಾ ಅಂದಿದ್ದು ಕರೆ ಐತಿ ಸರ್.
ಹಾಂ, ಖರೆ ಐತ್ರಿ.
ನೀವು ಬಂದು ಅಲ್ಲಿ ನಿಂತ್ರಿ, ನಿಮ್ದು ಏನು ಅಡ್ರೆಸ್ ಐತಿ ಕೇಳಿ.
ಹಾಂ ಹಾಂ, ನಿಲ್ರಿ ಒಂದು ಸೆಕೆಂಡ್ ರೀ. ರೊಕ್ಕ ತೊಗೊಂಡ್ರಿ ಅವ್ರು, ನೀವೇ ತೊಗೊಳಕೀರಿ ಅವರು.
ಅದು ನನಗೆ ಗೊತ್ತಿಲ್ಲ. ನಾ ಎಲ್ಲಿ ಹೊರಗಿದ್ನಿಲ್ಲ ರೀ ನಿಮ್ಮ ಮುಂದೆ.
ಹಾಂ, ಹಂಗಾರೆ ಇವ್ರು ಯಾರು ಬೇಡ್ರಿ, ಇವ್ರನ್ನ ಯಾರೂ ತಗೋದಿಲ್ಲ ಅನ್ನೋಂಗೆ ಇದನ್ನು ಮಾಡ್ಕೊರಿ.
ನಾನು ಏನು ಹೇಳಿದೆ?
ಪ್ರತಿ ಕೆಲಸಕ್ಕೂ ಲಂಚ ಕೇಳುವುದು ಈತನ ಕಲಿಕೆಯಾಗಿದೆ. ಈ ಕುರಿತು ಗೋಕಾಕ ತಹಶೀಲ್ದಾರ್ ಗಮನಕ್ಕೂ ತಂದ್ರು ಯಾವುದೇ ಪ್ರಯೋಜನ ಇಲ್ಲ. ಈತನ ಲಂಚಾವತಾರಕ್ಕೆ ಬೇಸತ್ತು ದೂಪದಾಳ-ಮಲ್ಲಾಪುರ ಪಿಜಿ ಗ್ರಾಮರು ರಾಜಾರೋಷವಾಗಿ ಜನರಿಂದ ಸುಲಿಗೆ ಮಾಡುತ್ತಿರುವ ಅಧಿಕಾರಿಗಳಿಗೆ ಏನು ಕ್ರಮ? Uday Hosmani, KNN news, Chikkodi.